ನಮಸ್ಕಾರ ಕರುನಾಡಿನ ಭಕ್ತಾದಿಗಳೇ, ಬನ್ನಿ ಬಂಧುಗಳೇ, ತಿರುವಣ್ಣಾಮಲೆಯಲ್ಲಿರುವಂತಹ ಅರುಣಾಚಲ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಅಷ್ಟಲಿಂಗದ ದರ್ಶನವನ್ನು ಮಾಡಿಕೊಂಡು ಬರೋಣ ಬನ್ನಿ ಕರುನಾಡಿನ ಬಂಧುಗಳೇ. ಮೈಸೂರಿಂದ ತಿರುವಣ್ಣಾಮಲೆಗೆ ಬೆ ಮೈಸೂರಿಂದ ಎಂಟು ಗಂಟೆಗೆ ಹೊರಟು ಬೆಂಗಳೂರಿಗೆ ಹೋಗಿ ಅಲ್ಲಿ ನಮ್ಮ ಚೇತು ಅವ್ರದ್ದು ರಿಲೇಸನ್ ಮನೆ ಇತ್ತು, ಅಲ್ಲೋಗಿ ನಮ್ಮ ಚೇತು ತಮ್ಮ ಚರಣು ಒಳ್ಳೆ ಗೀ ರೈಸ್ ಸೂಪರಾಗಿ ಮಾಡಿದ್ದ, ತಿಂಡಿ ಮಾಡ್ಕೊಂಡು ಮತ್ತೆ ಬೆಂಗಳೂರಿಂದ ನಾವೊಂದು ಹತ್ತು ಮುಕ್ಕಾಲು ಅಷ್ಟೊತ್ತಿಗೆ ಹೊರಟೋ ಬಂಧುಗಳೇ. ಅದೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಹೊರಟೋ. ಹೋಯ್ತಾ ಹೋಯ್ತಾ ಮಾತುಕತೆ ಆಡ್ಕೊಂಡು ಇನ್ನೇನು ಎಲ್ಲ ಸ್ವಾಮಿ ಕಾಪಾಡಪ್ಪ ನೀನೇ ಅಂದ್ಬಿಟ್ಟು ಹೋದೋ. ಇನ್ನೇನು ತಿರುವಣ್ಣಾಮಲೆ ಕರೆಕ್ಟಾಗಿ ಒಂದು ಮೂರುವರೆ ಅಷ್ಟೊತ್ತು ಸೇರ್ಕೊಂಡ ಬಂಧುಗಳೇ. ಹೋಗ್ಬಿಟ್ಟು ಅಲ್ಲಿ ಕೇಳಿ ವಿಚಾರಿಸ್ತಾ, ಈಗ ನಾವೆಲ್ಲ ಎಲ್ಲ ಹೋಗಿರೋದ್ರೆ ಇದೇ ಮೊದಲನೇ ಬಾರಿ ಅಲ್ವಾ, ಹೋಗ್ಬಿಟ್ಟು ವಿಚಾರಿಸ್ದೋ. ಫಸ್ಟು ಮುಖ್ಯ ಗೋಪುರಕ್ಕೆ ಕರ್ಪೂರ ಹಸ್ಬಿಟ್ಟು ಹಸ್ಬಿಟ್ಟು ಅಲ್ಲಿ ಅಷ್ಟಲಿಂಗಗಳು ದರ್ಶನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತಂದರು. ಅದು ಸುಮಾರು ಹದಿನಾಲ್ಕು ಕಿಲೋಮೀಟ್ರ್ ಇರುತ್ತೆ ಬಂಧುಗಳೇ. ಹದಿನಾಲ್ಕು ಕಿಲೋಮೀಟ್ರು ಒಂದೊಂದು ಲಿಂಗನೂ ಒಂದು ಒಂದೂವರೆ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಈ ರೀತಿ ಅಂತರದಲ್ಲಿರುತ್ತೆ. ಆದ್ದರಿಂದ ಗಿರಿ ಪ್ರದರ್ಶನ ಮಾಡೋಕ್ಕೆ ನಮ್ಮೆಲ್ಲ ಸ್ನೇಹಿತರು ಹೊರಟೋ ಹೊರಟಂತ ನಾವು ಮೊದಲನೇ ಲಿಂಗದ ಒಂದು ದರ್ಶನ ಮಾಡೋಕ್ಕೆ ಹೋದ ಬಂಧುಗಳೇ. ಆ ಮೊದಲನೇ ಲಿಂಗ ಯಾವುದು ಗೊತ್ತಾ? ಇಂದ್ರಲಿಂಗ ಅಂತ. ಇಂದ್ರಲಿಂಗ ಅಂತ ನೋಡ್ತಾ ಇದ್ದಾರೆ ನೋಡಿ, ಇಂದ್ರಲಿಂಗ ಅಂತ. ಒಳಗಡೆ ಯಾವುದೇ ರೀತಿ ಭಾವಚಿತ್ರ ತೆಗಿಯೋಕ್ಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೋಸ್ಕರ ಮೇನ್ ಮೇನ್ ತೋರಿಸ್ತಾ ಇದ್ದೀವಿ, ಸರಿನಾ? ನೆಕ್ಸ್ಟು ಹಂಗೆ ಹೋದೋ, ಸೊ ಹೋಯ್ತಾ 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 ಇದ್ರೆ ಬಂಧುಗಳೇ, ಒಂದು ಲಿಂಗ ದರ್ಶನ ಮಾಡೋಕೆ ಹೋದರೆ ಒಂದು ಹತ್ತು ಹದಿನೈದು ದೇವ್ರುಗಳು ಸಿಗ್ತವೆ. ನೆಕ್ಸ್ಟು ಅಗ್ನಿಲಿಂಗ ನೋಡ್ತಾ ಇದ್ದೀರಾ ಬಂಧುಗಳೇ, ಎರಡನೇದು ಅಗ್ನಿಲಿಂಗ ದರ್ಶನವನ್ನು ಮಾಡ್ಕೊಂಡು ನೋಡಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ದೇವ್ರುಗಳಿದೆ. ನಿಜವಾಗ್ಲೂ ತಮಿಳ್ನಾಡಲ್ಲಿ ದೇವ್ರುಗಳು ಒಂದು ಲಿಂಗ ದರ್ಶನ ಮಾಡಿದ್ರೆ ತುಂಬ ದೇವ್ರುಗಳು ಸಿಕ್ಕುತ್ತೆ. ಫ್ರೀ ಇದ್ದರೆ ಎಲ್ಲ ದರ್ಶನನೂ ಮಾಡ್ಬೋದು, ಆದರೆ ಟೈಮ್ ಇರಲಿಲ್ಲ. ಯಾಕಂದರೆ ಎಲ್ಲ ಮಾಡ್ಬೇಕಾದ್ರೆ ಒಂದು ದಿನವೇ ಬೇಕು ಬಂಧುಗಳೇ. ನೋಡಿ ಯಮಲಿಂಗ ಬಂಧುಗಳೇ, ಯಮಲಿಂಗ ದರ್ಶನವನ್ನು ಮಾಡಿಕೊಂಡು ಮುಂದೆ ನಮ್ಮ ಪಯಣ ಸಾಗುತ್ತಿದೆ ಬಂಧುಗಳೇ. ನಿರುತಿ ಲಿಂಗ ನೋಡ್ತಾ ಇದ್ದೀರಾ, ನಿರುತಿ ಲಿಂಗ ಅಷ್ಟಲಿಂಗಗಳಲ್ಲಿ ಒಂದಾದ ನಿರುತಿ ಲಿಂಗದ ಒಂದು ದರ್ಶನವನ್ನು ಮಾಡಿಕೊಂಡು ಪುನೀತರಾಗಿ ಬಂಧುಗಳೇ. ಯಾಕಂದರೆ ಭಾವಚಿತ್ರ ತೆಗೆಯೋಕ್ಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೋಸ್ಕರ ಮುಖ್ಯ ದ್ವಾರದ ಒಂದು ದೃಶ್ಯ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವ ಬಂಧುಗಳೇ, ನಿರುತಿ ಲಿಂಗ ನಾಲ್ಕನೇದು. ಒಟ್ಟು ಅಷ್ಟಲಿಂಗಗಳು, ಅದರಲ್ಲಿ ಹತ್ತು ಲಿಂಗಗಳಿದೆ. ಸೂರ್ಯ ಚಂದ್ರ ಲಿಂಗಗಳು ಸಹ ಸೇರಿಸಿದ್ದಾರೆ, ಅದನ್ನೂ ಸಹ ವಿಡಿಯೋ ಮಾಡಾಕಿದ್ದೀವಿ. ಕೊನೆವರೆಗೂ ನೋಡಿ ಬಂಧುಗಳೇ ವಿಡಿಯೋನ.
शिव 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 शिवम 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 हस्त डमरु बाजे नाद नवल सृष्टि साजे। दिगि दिगि तक दिगि दिगि तक दिग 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 धा दिग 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 धा दिगि दिगि तक दिग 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 धा। शिव शंभु कर त्रिशूल भंग करत पाप मूल विराजित है चंद्रभाल अद्भुत लोचन विशाल। हे दयाल हे कृपाल अगहारी भवतारी।
ಅಷ್ಟಲಿಂಗಗಳಲ್ಲಿ ಈ ಲಿಂಗದ ಒಂದು ಮಾಹಿತಿ ಎಲ್ಲೂ ಇಲ್ಲ. ಸೂರ್ಯಲಿಂಗ ಅಂತ ಬಂಧುಗಳೇ, ಅದನ್ನು ಸಹ ದೃಶ್ಯವನ್ನು ತೋರಿಸಿದ್ದೀವಿ ನೋಡಿ. ಪುನೀತರಾಗಿ ಬಂಧುಗಳೇ. ನೆಕ್ಸ್ಟು ವರುಣಲಿಂಗ ಬಂಧುಗಳೇ, ಐದನೇದು ವರುಣಲಿಂಗ ನೋಡಿ ಪುನೀತರಾಗಿ. ಸ್ವಾಮಿಯ ಆಶೀರ್ವಾದ ಎಲ್ಲ ಭಕ್ತರಿಗೆ ಇರಲಿ. ಯಾಕಂದರೆ ಶಿವ ಇಲ್ಲದೆ ಇರೋ ಜಾಗನೇ ಇಲ್ಲ ಬಂಧುಗಳೇ. ಆ ಪುಣ್ಯಾತ್ಮ ಎಲ್ಲ ಜಾಗದಲ್ಲೂ ಇರುವಂಥ ಪರಮಾತ್ಮ ಅಂತಲೇ ಹೇಳ್ಬೋದು, ಸರಿನಾ? ಐದನೇದು ವರುಣಲಿಂಗ ನೋಡಿ ಪುನೀತರಾಗಿ ಬಂಧುಗಳೇ. ಹದಿನಾಲ್ಕು ಕಿಲೋಮೀಟ್ರು ಅಷ್ಟಲಿಂಗಗಳ ಒಂದು ದರ್ಶನ ಮಾಡ್ಬೇಕಂತಂದರೆ ನೀವು ಬೆಳಗಿನ ಜಾವ ಕಾಲ್ನಡಿಗೆಲ್ಲ ಯಾರು ಹೋದರೆ ದಯವಿಟ್ಟು ಬೆಳಗಿನ ಜಾವ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಅಲ್ಲಿ ಬಿಸಿಲು ತುಂಬ ಆಗೋದ್ರೆ ನಡೆಯೋಕ್ಕಾಗಲ್ಲ. ಯಾಕಂತಂದರೆ ದೊಡ್ಡವರು, ಸ್ವಲ್ಪ ಏಜ್ ಆಗಿರೋರು, ಏ ಅಂಥವ್ರಿಗೆಲ್ಲ ಕಷ್ಟ ಆಯ್ತದೆ, ಸರಿನಾ? ನಾವು ಬೆಳಗಿನ ಜಾವ ಸ್ಟಾರ್ಟ್ ಮಾಡ್ದೋ, ಸ್ಟಾರ್ಟ್ ಮಾಡಿ ಶುರು ಮಾಡ್ಕೊಂಡು ಹಂತ ಹಂತವಾಗಿ ಒಂದೊಂದು ಲಿಂಗನೂ ದರ್ಶನ ಮಾಡ್ಕೊ ಮಾಡ್ಕೊ ಬಂದು, ಸರಿನಾ? ಬೆಳಗಿನ ಜಾವ ಶುರು ಮಾಡಿ ಬಂಧುಗಳೇ, ಸರಿನಾ? ಇವಾಗ ನಂತರ ಮುಂದಿನ ಒಂದು ಲಿಂಗದ ಒಂದು ದರ್ಶನ ಮಾಡ್ಕೊಬರೋಣ ಬನ್ನಿ. ನೋಡ್ತಾ ಇದ್ದೀರಾ ವಾಯುಲಿಂಗ ಬಂಧುಗಳೇ, ನೋಡಿ ಪುನೀತರಾಗಿ ಬಂಧುಗಳೇ. ನಾನು ಸಾಧ್ಯ ಆದಷ್ಟು ಭಾವಚಿತ್ರ ತೆಗಿಬೇಕು ಅಂತ ಪ್ರಯತ್ನ ಪಟ್ಟೆ. ಮೊದಲೇ ಗೊತ್ತಲ್ಲ ತಮಿಳ್ನಾಡು, ನಮ್ಮ ಕರ್ನಾಟಕ ಆದರೆ ಏನೋ ಮಾಡ್ಬೋದು, ತಮಿಳ್ನಾಡಲ್ಲಿ ಅವಕಾಶ ಕೊಡಲ್ಲ. ನೋಡಿ ಬಂಧುಗಳೇ, ವಾಯುಲಿಂಗ ದರ್ಶನ ಮಾಡ್ಕೊಂಡು ಮುಖ್ಯ ಮುಖ್ಯವಾದ ಮುಖ್ಯ ಮೇನ್ ದ್ವಾರ ಮಾತ್ರ ತೆಗೆದಿದ್ದೀನಿ. ಒಳಗಡೆ ಲಿಂಗದ ದರ್ಶನ ಮಾಡೋಕ್ಕಾಗಲಿಲ್ಲ, ನಾವು ಮಾಡ್ಕೊಂಡು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಸರಿನಾ? ನೋಡಿ ಬಂಧುಗಳೇ, ನೋಡಿ ಪುನೀತರಾಗಿ. ಸಾಧ್ಯ ಆದರೆ ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಬಂಧುಗಳೇ. ಯಾರಾದರೂ ಕಾಲ್ನಡಿಗೆಯಲ್ಲಿ ನಾವು ಹದಿನಾಲ್ಕು ಕಿಲೋಮೀಟ್ರು ಲಿಂಗದ ಒಂದು ಅಷ್ಟಲಿಂಗಗಳ ದರ್ಶನ ಮಾಡೋಕ್ಕಾಗಲ್ಲ ಅಂತಂದರೆ ನೀವೇನು ಮಾಡ್ಬೋದು ಅಂದರೆ ಅಲ್ಲೇ ಆಟೋಗಳು ಸಿಕ್ಕುತ್ತೆ, ಒಂದು ಮುನ್ನೂರೈವತ್ತು ಒಬ್ಬರು ತಗೋತಾರೆ, ಅದರಲ್ಲೂ ಸಹ ದರ್ಶನ ಮಾಡ್ಬೋದು. ನೋಡಿ ವ್ಯವಸ್ಥೆ ಚೆನ್ನಾಗಿ ಮಾಡವ್ರೆ ಬಂಧುಗಳೇ. ಯಾಕಂದರೆ ಮಳೆಗಿಳೆ ಬಂದರೆ ನಿಂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದಾರೆ. ನೆಕ್ಸ್ಟು ನೋಡಿ ಪಾದಯಾತ್ರೆ ಮಾರ್ಗಗಳು ಸಹ ಅದೇ, ವ್ಯವಸ್ಥೆ ಚೆನ್ನಾಗದೆ. ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ಮುಂದಿನ ಲಿಂಗ ಚಂದ್ರಲಿಂಗ. ಇದು ಅಷ್ಟಲಿಂಗಗಳಲ್ಲಿ ಇಲ್ಲ, ಸೂರ್ಯ ಚಂದ್ರಲಿಂಗ ಪ್ರತಿಷ್ಠಾಪನೆ ಮಾಡವರೆ ಬಂಧುಗಳೇ. ನೋಡಿ ಚಂದ್ರಲಿಂಗ, ಬನ್ನಿ ಚಂದ್ರಲಿಂಗದ ಒಂದು ದರ್ಶನವನ್ನು ಸಹ ಮಾಡೋಣ. ನೋಡಿ ಬಂಧುಗಳೇ, ಚಂದ್ರಲಿಂಗ ನೋಡ್ಕೊಳ್ಳಿ ಬಂಧುಗಳೇ. ನೆಕ್ಸ್ಟು ಕುಬೇರಲಿಂಗ ಬಂಧುಗಳೇ. ನೋಡಿ ಅಷ್ಟಲಿಂಗಗಳಲ್ಲಿ ಒಂದಾದ ಲಿಂಗ ಕುಬೇರಲಿಂಗ. ನೋಡಿ ಕುಬೇರಲಿಂಗದ ಒಂದು ದರ್ಶನವನ್ನು ಮಾಡಿಕೊಂಡು ಪುನೀತರಾಗಿ ಬಂಧುಗಳೇ. ಕುಬೇರಲಿಂಗ, ಯಾಕಂದ್ರೆ ಶಿವನಿಲ್ಲದ ಒಂದು ಜಾಗವೇ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ ಅಂತೀವೆಲ್ಲ ಬಂಧುಗಳೇ. ಆ ಪುಣ್ಯಾತ್ಮ ನಿಜವಾಗ್ಲೂ ಹರ ಹರ ಮಹಾದೇವ್ ಅನ್ಕೊಂಡು ಹೋಗ್ಬೇಕು. ನೋಡಿ ನೋಡ್ತಾ ಇದ್ದೀರಾ ಗಿರಿ ಪರ್ವತ ಬಂಧುಗಳೇ, ಶಿವನ ಒಂದು ಅವತಾರದಲ್ಲಿರುವಂಥ ಗಿರಿ ಪರ್ವತ ಬಂಧುಗಳೇ. ನೋಡಿ ಪುನೀತರಾಗಿ ಬಂಧುಗಳೇ. ಅಲ್ಲಿ ಹುಣ್ಣಿಮೆ ದಿನವೇ ನಾವು ಬಂಧುಗಳೇ ಅಲ್ಲಿ ದೀಪ ಹಚ್ತಾರಂತೆ. ಅದು ನೋಡೋಕೆ ನಾಲ್ಕೈದು ಲಕ್ಷ ಜನ ಸೇರ್ಕೊಂಡ್ರಂತೆ. ನಿಜವಾದ ಅವೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಎಂಥ ಪುಣ್ಯಕ್ಷೇತ್ರ ಅಂತ ಗೊತ್ತಾಗ್ತಾ ಇದೆ ಬಂಧುಗಳೇ. ಅಷ್ಟಲಿಂಗಗಳಲ್ಲಿ ಕೊನೆಯ ಲಿಂಗ ಈಶಾನ್ಯ ಲಿಂಗ ಬಂಧುಗಳೇ. ನೋಡಿ ಪುನೀತರಾಗಿ ಬಂಧುಗಳೇ, ಕೊನೆಯ ಲಿಂಗ ಈಶಾನ್ಯ ಲಿಂಗ.
ಅಷ್ಟಲಿಂಗಗಳ ದರ್ಶನವನ್ನು ನಾವು ಮುಗಿಸಿದ್ದೇವೆ. ನಮ್ಮ ಎಲ್ಲ ಸ್ನೇಹಿತರು ಶ್ರೀ ತಿರುವಣ್ಣಾಮಲೈ ಅರುಣಾಚಲ ಸ್ವಾಮಿಯ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ಅಷ್ಟಲಿಂಗಗಳ ದರ್ಶನವನ್ನು ಮುಗಿಸಿ ಈಗ ಅರುಣಾಚಲ ಸ್ವಾಮಿಯ ಒಂದು ದರ್ಶನವನ್ನು ಮಾಡಿಕೊಂಡು ಬರೋಣ. ಶಿವನ ಪ್ರತಿರೂಪದಲ್ಲಿ ಕೂತಿರುವ ಅರುಣಾಚಲೇಶ್ವರ ಸ್ವಾಮಿಯ ಒಂದು ದರ್ಶನವನ್ನು ಮಾಡೋಣ. ಅಷ್ಟಲಿಂಗಗಳ ದರ್ಶನ ಮುಗೀತು ನೋಡಿ ಬಂಧುಗಳೇ. ಗೋಪುರಕ್ಕೆ ಬಂದಿದ್ದೀವಿ ಬಂಧುಗಳೇ. ಅಲ್ಲಿ ನೋಡಿದ್ರೆ ನಿಂತ್ಕೊ ತುಂಬ ಜನ. ನಾವು ಓದಿದ್ದು ಭಾನುವಾರ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಯಾಕಂದ್ರೆ ತುಂಬ ರಶ್ ಇರ್ತದೆ. ಎಲ್ಲ ನಮ್ಮ ಕರ್ನಾಟಕ ಈ ಕಡೆ ಎಲ್ಲ ಉಚಿತ ಮಾಡ್ಬಿಟ್ಟವ್ರೆ ಅಲ್ವಾ. ನಮ್ಮ ಕರ್ನಾಟಕದಲ್ಲೂ ಜನ ಜಾಸ್ತಿ ಬಂದವ್ರೆ. ಈ ಕಡೆ ಕೇರಳ, ಆಂಧ್ರ ಪ್ರದೇಶ ಈ ಕಡೆ ಎಲ್ಲ ಜನ ತುಂಬ ಬಂದ್ಬಿಟ್ಟು ಮಿನಿಮಮ್ ಅಂತಂದ್ರೆ ನಾವು ಒಂದು ಅಷ್ಟಲಿಂಗಗಳ ದರ್ಶನ ಮುಗೀತು. ಎಷ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿ ಎಂಟು ಗಂಟೆ ಮುಗ್ದೋಯ್ತು. ಇಲ್ಲಿ ನಿಂತ್ಕೊಂಡ್ರೆ ಎಂಟು ಎಂಟು ಎಂಟೂವರೆಗೆ ಸ್ಟಾರ್ಟ್ ಮಾಡ್ದೆ, ಒಂಬತ್ತು ಗಂಟೆ ಕ್ಯೂವಲ್ಲಿ ನಿಂತ್ಕೊಳಕ್ಕೆ ಹನ್ನೊಂದು ಹನ್ನೊಂದುವರೆ ಆಗೋಯ್ತು. ಅದು ಧರ್ಮ ದರ್ಶನ ಸಾಲಲ್ಲಿ ನಿಂತು ಬಿಟ್ಟಿದ್ರೆ ಇನ್ನೂ ಲೇಟ್ ಆಗಿಬಿಡೋದು. ನಮ್ಮ ಪುಣ್ಯಕ್ಕೆ ಹೆಂಗೆ ಮಾಡಿ ನಾವು ಗೊತ್ತಲ್ಲ ನಿಮಗೆ, ದೇವಸ್ಥಾನಕ್ಕೆ ಹೋದರೆ ಅವ್ರಿವ್ರ ಜೊತೆಲಿ ಶಿವ ಅಂದ್ಬಿಟ್ಟು ನುಕ್ಕ ಹೊಂಟೋದ. ಆಮೇಲೆ ಶಿವ ಅಂದ್ಬಿಟ್ಟು ಶಿವ ಸ್ವಾಮಿ ಕಾಪಾಡಪ್ಪ ಅಂದ್ಬಿಟ್ಟದೆ. ಹೆಂಗೆ ನಮ್ಮ ಈ ಕ್ಷೇತ್ರದ ಮಲೆ ಮಾದಪ್ಪನ ದಯದಿಂದ ನಮ್ಮ ಶಿವನ ಒಂದು ದರ್ಶನ ಸಿಕ್ತು. ಅದನ್ನ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀವಿ. ತುಂಬ ಜನ ಇದ್ರಲ್ವಾ, ನಿಮಗೆ ಗೊತ್ತಲ್ಲ ತಮಿಳ್ನಾಡಲ್ಲಿ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ. ಆದರೂ ನಾನು ಸಾಧ್ಯ ಆದಷ್ಟು ವೀಡಿಯೋ ತೋರ್ಸೋಕ್ಕೊಂದು ಪ್ರಯತ್ನ ಪಟ್ಟಿದ್ದೀನಿ. ಹಂಗೆ ಮಾಡಿ ಒಂದು ಹನ್ನೊಂದುವರೆ ದರ್ಶನ ಆಗೋಯ್ತು. ಅರುಣಾಚಲೇಶ್ವರ ಸ್ವಾಮಿಯ ದರ್ಶನ ಆಯಿತು. ಆಮೇಲೆ ಪ್ರಸಾದ ಕೊಟ್ಟರು ಹತ್ತತ್ತು ರೂಪಾಯಿ ಒಂದೊಂದು ಪ್ರಸಾದ. ಅದನ್ನ ನೋಡಿ ಧರ್ಮ ಸಾಲು ಅದು. ದ ಅಲ್ಲಿ ಫುಲ್ ಜನ ನಿಂತಿದ್ರು. ನೆಕ್ಸ್ಟ್ ಆಯಿತು ಅಂತ ಎಲ್ಲ ಮುಗಿಸ್ಕೊಂಡು ಶಿವಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ, ನಮ್ಮ ಭಕ್ತಾದಿಗಳಿಗೆ ಎಲ್ಲರಿಗೂ ನಿನ್ನ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಮುಗಿಸ್ಕೊಂಡು ನಮ್ಮ ಸ್ನೇಹಿತರು ಕಾರ್ಲಿ ನಮ್ಮನ್ನ ಕರ್ಕೋಗಿದ್ರು. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾಯಿದ್ದೀವಿ. ಜೈ ಕರ್ನಾಟಕ ಮಾತೆ.